ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಯಶ್ಚ ದಿಷ್ಟಪರೋ ಲೋಕೆ ಯಶ್ಚಾಪಿ ಹಠವಾದಿಕಃ ಉಭಾವಪಿ ಶಠಾವೇತೌ ಕರ್ಮಬುದ್ಧಿ ಪ್ರಶಸ್ಯತೆ. ಈ ಒಂದು Subhashita ಮಹಾಭಾರತದ ವನಪರ್ವದಲ್ಲಿ ಬರ್ತದೆ. ಲೋಕದಲ್ಲಿ ಎರಡು ರೀತಿಯ ಜನರಿರ್ತಾರೆ. ಅದರಲ್ಲಿ ಯಶ್ಚ ದಿಷ್ಟಪರೋ ಲೋಕೆ, ಕೆಲವರು ದೈವವನ್ನು ನಂಬಿ ಅವರು ವ್ಯವಹಾರವನ್ನು ಮಾಡ್ತಾರೆ. ಯಶ್ಚಾಪಿ ಹಠವಾದಿಕಃ, ಇನ್ನು ಕೆಲವರು ಹಠವನ್ನೇ ಅಂದರೆ ತಮ್ಮ ಪುರುಷ ಪ್ರಯತ್ನವನ್ನೇ ನಂಬಿ ಕೆಲಸವನ್ನು ಮಾಡತಕ್ಕಂಥವ್ರು ಇರ್ತಾರೆ. ಮಹಾಭಾರತ ಹೇಳ್ತದೆ, ಉಭಾವಪಿ ಶಠಾವೇತೌ, ಇವರಿಬ್ಬರೂ ಕೂಡ ಶಠರೇ ಆಗಿದ್ದಾರೆ, ಮೊಂಡರೇ ಆಗಿದ್ದಾರೆ, ಮೊಂಡು ಸ್ವಭಾವದವರಾಗಿದ್ದಾರೆ. ಅದರಲ್ಲಿ ಕರ್ಮಬುದ್ಧಿ ಪ್ರಶಸ್ಯತೆ, ಕರ್ಮವನ್ನು ಮಾಡಬೇಕು ಅನ್ನತಕ್ಕಂತಹ ತಿಳುವಳಿಕೆಯನ್ನು ಇಟ್ಟುಕೊಂಡು ಯಾರು ಕೆಲಸ ಮಾಡ್ತಾರೋ ಅದೇ ಅತ್ಯಂತ ಅಂಥವರೇ ಶ್ರೇಷ್ಠರಾದಂಥವರು. ಅಲ್ಲಿ ಕರ್ಮಬುದ್ಧಿಯೇ, ಕರ್ತವ್ಯ ಬುದ್ಧಿಯೇ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಿ ಮಹಾಭಾರತ ಹೇಳ್ತದೆ. ಈ ದೈವವನ್ನು ನಂಬಿ ಕೆಲಸ ಮಾಡತಕ್ಕಂಥವರು ನಮ್ಮ ಅದೃಷ್ಟ ಇದ್ದಂತಾಗತ್ತೆ, ಏನಾಗಬೇಕೋ ಅದೇ ಆಗತ್ತೆ ಅಂತ ಹೇಳಿ ಯಾವಾಗಲೂ ಕೂಡ ಅದೃಷ್ಟವನ್ನೇ ಅಥವಾ ನಮ್ಮ ಹಣೆ ಬರಹವನ್ನೇ ಯೋಚನೆ ಮಾಡ್ತಾ, ಚಿಂತನೆ ಮಾಡ್ತಾ ಅದರ ಬಗ್ಗೆಯೇ ಅದಕ್ಕೆ ಅವರು ಅದರ ಬಲವನ್ನೇ ನಂಬಿಕೊಂಡು ಕಾರ್ಯಪ್ರವೃತ್ತರಾಗ್ತಾರೆ. ಅದು ಕೂಡ ಸರಿಯಾದದ್ದಲ್ಲ. ಸಿಂಹ ಅನ್ನುವಂತಹದ್ದು ಗುಹೆ ಒಳಗಡೆ ಬಾಯಿ ತೆರ್ಕೊಂಡು ಕೂತಿದ್ರೆ ಜಿಂಕೆ ತಾನಾಗೆ ಬಂದು ಅದರ ಬಾಯಿಗೆ ಬೀಳೋದಿಲ್ಲ. ಇಂಥವರು ಕೂಡ ಹಾಗೆ ಇರತಕ್ಕಂತಹ ಈ ರೀತಿ ಹಾಗೆ ಅದೇ ರೀತಿಯಾಗಿರ್ತಕ್ಕಂಥ ಯೋಚನೆಯನ್ನು ಮಾಡತಕ್ಕಂಥವರಾಗಿರ್ತಾರೆ. ಇನ್ನು ಕೆಲವರು ಪುರುಷ ಪ್ರಯತ್ನ ಅಂದರೆ ತಾನು ಮಾಡತಕ್ಕಂತಹ ಪ್ರಯತ್ನವೇ ಸರಿ ಅಂತ ಹೇಳ್ತಕ್ಕಂಥದ್ದು. ದೈವವನ್ನು, ದೈವದ ಬಲವನ್ನು ಅವರು ಕಿಂಚಿತ್ತೂ ಕೂಡ ನಂಬೋದಿಲ್ಲ, ಅದರ ಬಗ್ಗೆ ಸ್ವಲ್ಪ ಕೂಡ ಪ್ರಯತ್ನವನ್ನು ಕೂಡ ಮಾಡೋದಿಲ್ಲ. ಮರ ಹಣ್ಣು ಬಿಡುವಂತಹದ್ದು ಭಗವಂತನ ಲೀಲೆ ಅಥವಾ ದೈವದ ಲೀಲೆ ಆಗಿದ್ದರೂ ಕೂಡ ಮರವನ್ನು ಬೆಳೆಸಬೇಕಾಗಿರತಕ್ಕಂಥದ್ದು ಮನುಷ್ಯನಾದಂಥ ಮನುಷ್ಯರಾದಂಥವರ ಕರ್ತವ್ಯ. ಮರವನ್ನು ಬೆಳೆಸದೇ ಇದ್ದರೆ ಹಣ್ಣೆಲ್ಲಿಂದ ಬಿಡೋದಕ್ಕೆ ಸಾಧ್ಯ ಆಗುತ್ತೆ? ಆದ್ದರಿಂದ ಪುರುಷ ಪ್ರಯತ್ನ ಅನ್ನುವಂಥದ್ದು ಕೂಡ ಅತ್ಯಂತ ಮುಖ್ಯವಾಗಿ ಬೇಕಾಗತಕ್ಕಂತಹದ್ದು. ಮನುಷ್ಯ ಪ್ರಯತ್ನವನ್ನು ಮಾಡಬೇಕು, ಆದರೆ ಅದರಲ್ಲಿ ಭಗವಂತ ಹೇಳುವ ಹಾಗೆ ಯಾವತ್ತೂ ಕೂಡ ಕುರು ಕರ್ಮೈವ ತಸ್ಮಾತ್ವಂ, ನೀನು ಕರ್ಮವನ್ನು ಮಾಡು, ಆದರೆ ಅದರ ಫಲಾಫಲಗಳನ್ನು ನೀನು ಬಿಟ್ಟುಬಿಡು, ನಿನ್ನ ಪ್ರಯತ್ನವನ್ನು ನೀನು ಮಾಡು ಅಂತಲೇ ಭಗವಂತ ಹೇಳತಕ್ಕಂತಹದ್ದು. ಅದರಿಂದ ಕರ್ಮಬುದ್ಧಿ, ನಾನು ಈ ಕೆಲಸವನ್ನು ಮಾಡಬೇಕು, ಇದು ಹೀಗೆ ಇರತಕ್ಕಂತಹದ್ದು ಅನ್ನತಕ್ಕಂತಹ ಬುದ್ಧಿಯನ್ನು ಇಟ್ಟುಕೊಂಡು ಮನುಷ್ಯನಾಗಿರತಕ್ಕಂಥವನು ಕೆಲಸವನ್ನು ಮಾಡಬೇಕು.
ನಾವು ಹೊಲವನ್ನು ಬಿತ್ತಿ ಬೆಳೆದು ಧಾನ್ಯಾದಿಗಳನ್ನು ಬೆಳೀತೇವೆ. ಬೆಳೆದಂತಹ ಸಂದರ್ಭದಲ್ಲಿ ಅದು ನಮ್ಮ ಪ್ರಯತ್ನದಿಂದ ಆಗತಕ್ಕಂತಹದ್ದು. ಆದರೆ ಮಳೆ ಅನ್ನುವಂಥದ್ದು ಸಕಾಲಕ್ಕೆ ಬರದೇ ಹೋದಾಗ ಆ ಬೆಳೆಯೆಲ್ಲ ನಾಶ ಆಗ್ತದೆ, ಅಥವಾ ಅತಿಯಾದಂತಹ ಮಳೆ ಬಂದಾಗಲೂ ಕೂಡ ಆ ಬೆಳೆ ಅನ್ನುವಂತಹದ್ದು ನಾಶ ಆಗತ್ತೆ. ಅದು ದೈವ ಅನ್ನತಕ್ಕಂತಹದ್ದು. ಆದ್ದರಿಂದ ನಾವು ಚೆನ್ನಾಗಿ ಪ್ರಯತ್ನಪಟ್ಟು ಕೆಲಸವನ್ನು ಮಾಡಿ ಗದ್ದೆಯನ್ನು ಉಳುಮೆ ಮಾಡಿದರೂ ಕೂಡ, ಅದು ನಮ್ಮ ಪ್ರಯತ್ನ ಇದ್ದರೂ ಕೂಡ ಮಳೆ ಬರ ದೈವ ಅನ್ನುವಂತಹದ್ದು ಇಲ್ಲದೆ ಹೋದಾಗ ನಮಗೆ ಆ ಪ್ರಯತ್ನ ಅನ್ನುವಂಥದ್ದು ವ್ಯರ್ಥ ಆಗತ್ತೆ. ಹಾಗೆಯೇ ನಾವು ಬೆಳೆದೇ ಹೋದರೆ, ಬರೀ ಮ ಕೇವಲ ಮಳೆ ಬಂದರೆ, ನಾವು ಬಿತ್ತಿ ಬಿತ್ತಿ ಬೆಳೆದೇ ಇದ್ದರೆ, ಮನುಷ್ಯನ ಪ್ರಯತ್ನ ಅನ್ನುವಂಥದ್ದು ಇಲ್ಲದೆ ಹೋದರೆ ಆವಾಗ ಮಳೆ ಬಂದರೂ ಕೂಡ ಪ್ರಯೋಜನ ಅನ್ನುವಂಥದ್ದು ಆಗೋದಿಲ್ಲ. ಕೇವಲ ದೈವದಿಂದಲೂ ಪ್ರಯೋಜನ ಇಲ್ಲ, ಕೇವಲ ಮನುಷ್ಯ ಪ್ರಯತ್ನದಿಂದಲೂ ಪ್ರಯೋಜನ ಇಲ್ಲ. ಎರಡೂ ಕೂಡ ದೇ ದೈವದ ಹಿಮ್ಮೇಳವನ್ನು ನಂಬಿಕೊಂಡು ನಾವು ನಮ್ಮ ಪ್ರಯತ್ನವನ್ನು ನಾವು ಮಾಡಿದಾಗ ಖಂಡಿತವಾಗಲೂ ಕೂಡ ಅದು ಸಫಲ ಆಗ್ತದೆ ಅನ್ನುವಂಥದ್ದೇ ಈ ಒಂದು ಸುಭಾಷಿತದ ಅರ್ಥ. ನಮಸ್ಕಾರ.